ಮಾದಪ್ಪನ ದರ್ಶನಕ್ಕೆ ಗಂಟೆಗಟ್ಟಲೆ ಕಾದ್ರೂ ಪ್ರಯೋಜನವಿಲ್ಲ, ದಿನವೆಲ್ಲ ನಿಂತರೂ ದರ್ಶನವಾಗ್ತಿಲ್ಲ. ಮಹದೇಶ್ವರ ಬೆಟ್ಟದಲ್ಲಿ ದುಡ್ಡಿದ್ರೆ ನೇರ ದರ್ಶನ, ಇಲ್ದಿದ್ರೆ ದೇವಾಲಯದ ಆವರಣ ಪ್ರದರ್ಶನ. ಮುಂಜಾನೆಯಿಂದ ಕಾದ್ರೂ ಭಕ್ತರಿಗಿಲ್ಲ ಅವಕಾಶ, ಮಾದಪ್ಪನ ದರ್ಶನ ಮಾಡಲು ಬಡವರ ಪ್ರಯಾಸ. ಹನೂರು ತಾಲೂಕಿನ ಮಹದೇಶ್ವರ ಬೆಟ್ಟದ ಧರ್ಮ ದರ್ಶನದಲ್ಲಿ ಕ್ಯೂ ನಿಂತ ಭಕ್ತರ ಕಷ್ಟ ಆಲಿಸದ ಸರ್ಕಾರ. ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಹಣ ಕೊಟ್ರೆ ಡೈರೆಕ್ಟ್ ಎಂಟ್ರಿ, ಆಡಳಿತ ಮಂಡಳಿ ಹಣದಾಸೆಗೆ ಭಕ್ತರು ಸುಸ್ತೋ ಸುಸ್ತು. ಮಾದಪ್ಪನ ದರ್ಶನಕ್ಕೆ ಕಾದು ಹೈರಾಣಾಗಿ ವಿಡಿಯೋ ಹರಿಬಿಟ್ಟ ಭಕ್ತರು, ವ್ಯವಸ್ಥೆ ವಿರುದ್ಧ ನೆಟ್ಟಿಗರ ಆಕ್ರೋಶ. ಲಕ್ಷಾಂತರ ಭಕ್ತರ ಆರಾಧ್ಯ ದೈವ, ನಂಬಿದವರ ಮನೆ ಕಾಯೋ ಮಾದಪ್ಪ ಎಂಬ ಬಿರುದಾಂಕಿತಗಳಿಂದಲೇ ಭಕ್ತರಿಂದ ಕರೆಸಿಕೊಳ್ಳುವ ಮಲೈ ಮಹದೇಶ್ವರ ಬೆಟ್ಟ ಸದಾ ಭಕ್ತರಿಂದ ತುಂಬಿ ತುಳುಕುತ್ತಿದೆ. ರಾಜ್ಯದ ಅತ್ಯಂತ ಶ್ರೀಮಂತ ದೇವಾಲಯಗಳ ಪಟ್ಟಿಯಲ್ಲಿ ಮಾದಪ್ಪ ಬೆಟ್ಟವೂ ಒಂದು. ಆದರೆ ಅಲ್ಲಿನ ಆಡಳಿತ ಮಂಡಳಿ ನಿರ್ಲಕ್ಷ್ಯದಿಂದ ಭಕ್ತರು ಇನ್ನಿಲ್ಲದ ಪ್ರಯಾಸ ಪಡುವಂತ ಸ್ಥಿತಿ ನಿರ್ಮಾಣವಾಗಿದ್ದು, ಮಕ್ಕಳು, ವೃದ್ಧರು ದೇವರ ದರ್ಶನಕ್ಕಾಗಿ ಪರಿತಪಿಸುವಂತಾಗಿದೆ. ಈ ಹಿಂದೆಯೂ ಸಹ ನಾನಾ ಕಾರಣಗಳಿಂದ ಸದ್ದು ಮಾಡಿದ್ದ ಮಹದೇಶ್ವರ ಬೆಟ್ಟದ ಆಡಳಿತ ಮಂಡಳಿ ಇದೀಗ ಭಕ್ತರು ಗಂಟೆಗಟ್ಟಲೆ ಮನೆದೇವ ಮಾದಪ್ಪನ ದರ್ಶನಕ್ಕಾಗಿ ಕಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಸತತ ಐದು ಗಂಟೆ ಕಾದರೂ ಹತ್ತು ಅಡಿಯೂ ಸಹ ಮುಂದೆ ಸಾಗದ ಧರ್ಮ ದರ್ಶನದ ಸರದಿ ಸಾಲಿನಿಂದ ವೃದ್ಧರು, ಮಕ್ಕಳು ಅಕ್ಷರಶಃ ಹೈರಾಣಾಗಿದ್ದಾರೆ. ಇದಕ್ಕೆ ಕಾರಣ ಮಹದೇಶ್ವರ ಬೆಟ್ಟದ ಆಡಳಿತ ಮಂಡಳಿಯ ಅತಿಯಾದ ದುಡ್ಡಿನ ವ್ಯಾಮೋಹ ಎನ್ನುತ್ತಿದ್ದಾರೆ ಭಕ್ತರು. ಐನೂರು ರೂಪಾಯಿ ಕೊಟ್ಟು ಟಿಕೆಟ್ ಪಡೆದ್ರೆ ಡೈರೆಕ್ಟ್ ಗರ್ಭಗುಡಿಯ ಬಳಿಗೆ ನಿಲ್ಲಿಸುತ್ತಾರೆ. ಕೈ ಕೆಳಗೆ ಬೆಚ್ಚಗೆ ಮಾಡಿದ್ರೆ ಗರ್ಭಗುಡಿಯ ಸುತ್ತಲಿನ ಪ್ರಾಂಗಣದಲ್ಲಿ ತಮಗಿಷ್ಟ ಬಂದಷ್ಟು ಸಮಯ ಕೂತು ಸೆಲ್ಫಿಗೆ ಪೋಸ್ ಕೊಟ್ಟು ತೆರಳುವ ಸದಾವಕಾಶವನ್ನು ಭ್ರಷ್ಟ ಆಡಳಿತ ಮಂಡಳಿ ಮಾಡಿದೆ.
ಇದು ಕೇವಲ ಇದು ಹಣಕಾಸಿನ ವ್ಯವಹಾರಕ್ಕೆ ಮಾತ್ರ ಇದಕ್ಕೆ ಬಳಕೆ ಆಗ್ತಿದೆ. ಇದು ನೋಡಿ, ನಾವು ಸುಮಾರು ಸರಿ ಸುಮಾರು ಏಳು ಗಂಟೆಗೆ ದರ್ಶನ ನಿಂತ್ಕೊಂಡಿದ್ದು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಬರ್ತಿದೆ ಸ್ನೇಹಿತರೆ. ಒಂದು ಒಂದು ಹತ್ತತ್ತು ಮೀಟರ್ ಕೂಡ ಇನ್ನೂ ಆಗ್ತಾ ಇಲ್ಲ. ಹತ್ತು ಜನ ಕಳಿಸ್ತಾರೆ, ಆಮೇಲೆ ಸ್ಟ್ರಕ್ ಮಾಡ್ತಾ ಇದಾರೆ. ಅಲ್ಲಿ ದುಡ್ಡು ಕೊಟ್ಟು ಹೋಗುವಂತವ್ರಿಗೆ ನೇರವಾಗಿ ಬಿಡ್ತಾ ಇದಾರೆ ದಂಡ ದಂಡೆ. ಇಲ್ಲಿ ವಯಸ್ಸಾದಂತ ಮುದುಕಿರಿದ್ದಾರೆ, ಮಕ್ಕಳುಗಳಿದ್ದಾರೆ, ಬಿ ಪಿ ಶುಗರ್ ಪೇಷಂಟ್ಗಳಿದ್ದಾರೆ. ಇಲ್ಲಿ ಕುಡಿಯುವಂತ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕುಂತ್ಕೊಳ್ಳುವಂತ ವ್ಯವಸ್ಥೆ ಇಲ್ಲ. ಇದೇನೋ ದಿನೇ ದಿನೇ ಇದು ಹಣಕಾಸಿನ ವಹಿವಾಟಿಗೆ ಮಾತ್ರ ಇದು ಬಹಳ ಪ್ರಮುಖವಾಗ್ತಿದೆ.
ಭಕ್ತಿಯಿಂದ ಹೊಂದುತ್ತಿದ್ದು ನಮ್ಮನೆ ದೇವರು ಮಾದೇಶ್ವರ ಎಂದು ಬರುವ ಹಳ್ಳಿ ಜನರು ಧರ್ಮ ದರ್ಶನದಲ್ಲಿ ಸತತ ಐದರಿಂದ ಆರು ಗಂಟೆ ಕಾದರೂ ಮಾದಪ್ಪನ ದರ್ಶನ ಸಿಗೋದಿಲ್ಲ. ಯಾಕಂದ್ರೆ ಕಾಸು ಕೊಟ್ಟವರ ದರ್ಶನ ಮುಗಿದ ನಂತರವಷ್ಟೇ ಇವರಿಗೆ ಅವಕಾಶವಿದ್ದು, ಅವರ ವಿರಾಮ, ಸೆಲ್ಫಿ ದರ್ಶನದ ನಂತರವಷ್ಟೇ ಬಡ ಭಕ್ತರಿಗೆ ಅವಕಾಶ.
ಈ ಕುರಿತು ಅಲ್ಲಿನ ಭಕ್ತರು ತಮ್ಮ ಅನಾನುಕೂಲದ ಬಗ್ಗೆ ವಿಡಿಯೋ ಹರಿಬಿಟ್ಟಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ, ಪಾದರಕ್ಷೆ ಸ್ಟ್ಯಾಂಡ್, ಸ್ನಾನದ ಘಟ್ಟ, ದೇವರಿಗೆ ಅರ್ಪಿಸುವ ಹೂಗಳ ತೋಟ ಸೇರಿದಂತೆ ಹತ್ತು ಹಲವು ಅಕ್ರಮ ಅನಾನುಕೂಲಗಳ ಜೊತೆಗೆ ಹೊಸದೊಂದು ಸೇರ್ಪಡೆಯಾಗಿದೆ. ದೇವರು ಮತ್ತು ಭಕ್ತರ ನಡುವೆ ಕೇವಲ ನಿಷ್ಕಲ್ಮಶವಾದ ಭಕ್ತಿ ಇರಬೇಕೇ ಹೊರತು ಹಣ ಅಧಿಕಾರವಲ್ಲ. ಈ ಮಾತು ಮಲೈ ಮಹದೇಶ್ವರ ಬೆಟ್ಟದ ಆಡಳಿತ ಮಂಡಳಿಯವರ ತಲೆಗೆ ಬರೋವರೆಗೂ ಭಕ್ತರಿಗೆ ಸಂಕಷ್ಟ ತಪ್ಪಿದ್ದಲ್ಲ.